ಸ್ನೇಹಿತರೆ ನಮಸ್ಕಾರ. ಕಾಂಗ್ರೆಸ್ನವರು ಇವತ್ತು ಮತ್ತು ನಾಳೆ ಹೋರಾಟ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಈ ಏನು ಬಿ ಜೆ ಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಯಾವ ವಿಚಾರಪ್ಪ ಅಂದರೆ, ಅಮಿತ್ ಷ ಅವರು ಅಧಿವೇಶನದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡಿಬಿಟ್ಟಿದ್ದಾರೆ ಅಂತ. ಖಂಡಿತ ಅವಮಾನ ಮಾಡಿಲ್ಲ ಅವರು, ಅಂಬೇಡ್ಕರ್ಗೆ ಯಾವುದೇ ರೀತಿ ಅವಮಾನ ಮಾಡಿಲ್ಲ, ಮಾಡೋದಿಲ್ಲ, ಮಾಡಿಲ್ಲ. ಯಾಕಂದರೆ ಅವರು ಮಾಡಿರ್ತಕ್ಕಂಥ ಭಾಷಣನ ಕಟ್ ಮಾಡಿ ಎಲ್ಲ ಕಡೆ ಹಂಚಿದ್ದಾರೆ, ಎಲ್ಲ ಕಡೆ ಬಂದಿದೆ. ಆದರೆ ಪೂರ್ತಿ ಭಾಷಣ ಎಲ್ಲೂ ಬಂದಿಲ್ಲ, ಯಾವ್ದ್ರ ಹತ್ರನೂ ಇಲ್ಲ. ನನ್ನ ಹತ್ರ ನಮ್ಮ ಹತ್ರ ಇದೆ, ಅದು ಕಳಿಸಿದ್ದಾರೆ. ನಾವು ನನಗೆ ಅರ್ಥ ಆಗಲಿಲ್ಲ ಅಂದ್ರೂ ಬೇರೆಯವ್ರಿಗೆ ಕಳಿಸಿ ಏನು ಹೇಳಿದಾರೆ ಅಂತಲೂ ಕೇಳ್ಕೊಂಡಿದ್ದೀವಿ, ಗೊತ್ತಾಯ್ತಾ? ಸರಿಯಾಗಿ ಅರ್ಥ ಮಾಡ್ಕೊಳಕ್ಕಾಗ್ದೇನೆ ನಮ್ಮ ದೇಶ ಹಿಂಗಿರೋದು. ನಾವು ಇನ್ನೊಬ್ಬರು ಏನು ಹೇಳಿದ್ದಾರೆ, ಯಾವ ರೀತಿ ಹೇಳಿದ್ದಾರೆ ಅದನ್ನು ಅರ್ಥ ಮಾಡ್ಕೊಳಕ್ಕಾಗ್ದೇ ನಮ್ಮ ದೇಶ, ನಮ್ಮ ಜನ, ನಮ್ಮ ಹಿಂದುಳಿದವರು, ನಾವೆಲ್ಲ ಬಡವರು. ಅದಕ್ಕೋಸ್ಕರ ಹಿಂಗೆ ಬಡವರು ಬಡವರಾಗಿದ್ದೀವಿ, ಶ್ರೀಮಂತರು ಶ್ರೀಮಂತರಾಗಿದ್ದೀವಿ. ಯಾಕಂದರೆ ಅವ್ರು ಏನು ಹೇಳಿದ್ದಾರೆ ಅದನ್ನು ಕೇಳುವಷ್ಟು ತಾಳ್ಮೆ ನಮ್ಮ ಜನಗಳಿಗೆ ಇಲ್ಲ. ಇವತ್ತು ಅಮಿತ್ ಷ ಅವರ ಅವ್ರನ್ನ ರಾಜೀನಾಮೆ ಕೇಳಕ್ಕೆ ಹೊಂಟಿರ್ತಕ್ಕಂಥ ಇವತ್ತೆಲ್ಲ ಇವ್ರಿಗೆಲ್ಲ ನಾನು ಕೇಳೋದೇನಪ್ಪ ಅಂದರೆ, ಈಗ ಅಲ್ಲಿ ಅಧಿವೇಶನದಲ್ಲಿ ನಾವು ಯಾರು ಇಲ್ಲ, ಅವರಿದ್ದಾರೆ, ನಾಯಕರುಗಳು ಇದ್ದಾರೆ, ಅವ್ರು ಮಾಡ್ಕೊಂತಾರೆ. ಅಲ್ಲಿ ಗೊತ್ತಿಲ್ಲದರೆ ವಿಚಾರನ ಇಲ್ಲಿ ತಗೊಂಬಂದು, ಇದು ಎರಡು ವಿಚಾರ ಹೇಳ್ತೀನಿ ಕೇಳಿ. ಅಮಿತ್ ಷ ಅವ್ರದ್ದು ಮತ್ತು ಇಲ್ಲಿ ನಮ್ಮ ಕರ್ನಾಟಕದ ಏನು ಬೆಳಗಾವಿಲಿ ಅಧಿವೇಶನ ನಡೀತೈತಲ್ಲ, ಅಲ್ಲಿ ಕೂಡ ಬಸವರಾಜ ಹೊರಟ್ಟಿ ಅವರು ಸಭಾಧ್ಯಕ್ಷರು, ಅಲ್ಲಿ ಅವ್ರಿಗೆ ಏನು ಗೊತ್ತಿಲ್ಲ ಅಲ್ಲಿ ನಡೆದಿರೋದು. ಅಲ್ಲಿ ನಡೆದಿರೋ ಸಭಾಧ್ಯಕ್ಷರಿಗೆ ಗೊತ್ತಿಲ್ಲ ಅಂತಾರೆ, ಅಲ್ಲಿ ವಾಯ್ಸ್ ರೆಕಾರ್ಡ್ ಆಗೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಹೋಗದೆ ಇರೋರು ಜನಗಳು, ಹೊರಗಡೆರು ಹೊರಗಡೆ ಇರ್ತಕ್ಕಂಥ ಜನಗಳಿಗೆ ಏನು ಗೊತ್ತಿದೆ, ಏನು ಗೊತ್ತಾಗಿದೆ ಅಂದರೆ, ಇಲ್ಲಿ ನೋಡಿ ಇಷ್ಟೇ. ಈ ವಿಚಾರದಲ್ಲಿ ನಾವು ಬೆಳೆ ಬೇಯಿಸ್ಕೋಬೇಕು. ಜನರಗಳನ್ನು ಹೊಡೆದಾಡಕ್ ಬಿಟ್ಟು, ಅವರನ್ನ ಕಿತ್ತಾಡಕ್ ಬಿಟ್ಟು, ಅವ್ರನ್ನ ಹೋರಾಟ ಮಾಡಕ್ ಬಿಟ್ಟು, ನಾವು ನಾಯಕರುಗಳು ಮಾತ್ರ ಇದರಲ್ಲಿ ನಾವು ಬೆಳೆ ಬೇಯಿಸ್ಕೋಬೇಕಾಗಿದೆ. ಇದರಲ್ಲಿ ನಾನು ಇದರಲ್ಲಿ ಕಿಂಗ್ ಅನ್ಸ್ಕೋಬೇಕಾಗಿದೆ. ಇಷ್ಟೇ ವಿಚಾರಗಳು. ಎಲ್ಲರನ್ನು ಪ್ರತಿಯೊಬ್ಬ ನಾಯ ಆ ಪಕ್ಷ ಈ ಪಕ್ಷ ಅನ್ನೋದು ಬೇಡ. ಇಲ್ಲಿ ಒಳ್ಳೆ ವಿಚಾರ ತಗೊಳ್ಳಿ, ಒಳ್ಳೆ ವಿಚಾರನ ತಗೊಳ್ಳಿ, ಒಳ್ಳೆ ವಿಷಯನ ತಗೊಳ್ಳಿ. ಈ ಥರ ಎಲ್ಲ ಅರ್ಧಂಬರ್ಧ ತಿಳ್ಕೊಂಡು ಅರ್ಧಂಬರ್ಧ ಹೋರಾಟ ಮಾಡೋದಕ್ಕೋಸ್ಕರನೇ ಇವತ್ತು ನಾವು ಅಭಿವೃದ್ಧಿ ಆಗಿಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ರಸ್ತೆಗಳು ಸರಿ ಇಲ್ಲ, ಆಸ್ಪತ್ರೆಗಳು ಸರಿ ಇಲ್ಲ, ಶಾಲೆಗಳು ಸರಿ ಇಲ್ಲ, ಸರ್ಕಾರಿ ಶಾಲೆಗಳು ಈ ಮಟ್ಟಕ್ಕಿದೆ. ಇದನ್ನ ಯಾರೂ ಕೇಳ್ತಾ ಇಲ್ಲ. ಅಲ್ಲಿ ಒಳಗಡೆ ಏನು ನಡೀತು ಅನ್ನೋದು ಕೇಳ್ತಾ ಇಲ್ಲ. ಇವತ್ತು ನಾನು ಕೇಳೋದಿಷ್ಟೇ, ಅಮಿತ್ ಷ ಅವರನ್ನ ರಾಜೀನಾಮೆ ಕೇಳುವವರು, ಅಮಿತ್ ಷ ಅವರನ್ನ ರಾಜೀನಾಮೆ ಕೇಳುವವರು ಇವತ್ತು ಅಮಿತ್ ಷ ಅವರು ನೋಡಿ, ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಹೇಳ್ತೀರಾ, ಓಕೆ, ಪೂಜೆ ಮಾಡೋಣ. ಅವ್ರು ಅಂಬೇಡ್ಕರ್ ನಮಗೆ ಒಂದು ಶಕ್ತಿ, ನಮಗೆ ಒಂದು ಉಸಿರು. ಅಂಬೇಡ್ಕರ್ ಒಂದು ಸಂವಿಧಾನ ಬರೆದಿದ್ದಾರೆ. ಅವ್ರ ಸಂವಿಧಾನಕ್ಕೆ ಅವರೇ ತಂದೆ, ಅವರ ತಂದೆ, ಸಂವಿಧಾನಕ್ಕೆ ಅವರೇ ತಂದೆ, ಕಾನೂನಿಗೂ ಅವರೇ ತಂದೆ. ನಾವು ಅವರನ್ನು ಯಾರೂ ಬಿಡೋಕ್ಕಾಗಲ್ಲ. ಇವತ್ತು ಬರೇ ಅವ್ರ ಹೆಸರು ಹೇಳ್ಕಂಡೆ ಇವತ್ತು ಅರವತ್ತು ವರ್ಷ ಕಾಲ ಕಳೆದಿದ್ದಾರೆ. ಅವ್ರಿಗೇನು ಮಾಡಿದ್ದಾರೆ? ಒಂದು ಒಂದು ಕುಂಟೆ ಜಾಗ ಕೊಟ್ಟು ಅವ್ರ ಪ್ರತಿಮೆ ಪ್ರತಿಮೆ ಮಾಡೋಕ್ಕಾಗಲಿಲ್ಲ. ಡೆ ನಮ್ಮ ಏನು ರಾಜ್ಯದ ರಾಜಧಾನಿ ಡೆಲ್ಲಿಲಿ ಇವ್ರು ಮಾಡೋಕ್ಕಾಗಲಿಲ್ಲ. ಇವತ್ತು ರಾಜೀವ್ ಗಾಂಧಿ ಅವ್ರಿಗೆ ಹತ್ತು ಎಕರೆ ಇದೆ, ಹದಿನೈದು ಎಕರೆ ಇದೆ ಎಲ್ಲಿ ಚೆನ್ನೈಯಲ್ಲಿ. ಇಂದಿರಾ ಗಾಂಧಿ ಅವರಿಗೆ ಐವತ್ತು ಎಕರೆ ಇದೆ. ಮತ್ತು ಜ ಇವರು ಮಹಾತ್ಮ ಗಾಂಧೀಜಿ ಅವರಿಗೆ ಅವ್ರಿಗೊಂದು ಐವತ್ತು ಎಕರೆ ಇದೆ.
ಆ ಇಷ್ಟೆಲ್ಲ ಜಾಗ ಅವ್ರಿಗೆ ಕೊಟ್ಟು ಈ ಕಾಂಗ್ರೆಸ್ನವರೇ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದಾರೆ. ಎಲ್ಲಿ? ಚುನಾವಣೆಯಲ್ಲಿ. ಇವರು ಅಂಬೇಡ್ಕರ್ಗೆ ಎಷ್ಟು ಅಂಬೇಡ್ಕರ್ ಮೇಲೆ ಅಭಿಮಾನ ಇದ್ದಿದ್ರೆ ಅವ್ರನ್ನ ಗೆಲ್ಲಿಸ್ತಾ ಇದ್ರು, ಅಂಬೇಡ್ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ರು. ಆಮೇಲೆ ಅವ್ರ ಮೇಲೆ ಅಭಿಮಾನ ಇದ್ರೆ ಎಷ್ಟೊಂದು ಕಡೆ ಅವ್ರಿಗೆ ಅವ್ರು ಹುಟ್ಟಿರೋ ಒಂದು ಊರಲ್ಲಿ ಕೂಡ ಅವ್ರಿಗೆ ಒಂದು ಪ್ರತಿಮೆ ಮಾಡಿರ್ಲಿಲ್ಲ, ಒಂದು ಸಮುದಾಯ ಭವನ ಕಟ್ಟಿರ್ಲಿಲ್ಲ. ಇವಾಗ ಅವ್ರು ಬಂದು ಕಟ್ಟಿದ್ದಾರೆ. ಇವ್ರು ಹೇಳ್ತಾರೆ ಬರೇ ಅವ್ರ ಹೆಸರು ಹೇಳ್ಬಿಟ್ರೆ ಆಗಲ್ಲ ಸ್ವಾಮಿ, ಅವರ ತತ್ವ ಅವ್ರ ಸಿದ್ಧಾಂತಗಳನ್ನ ಪಾಲನೆ ಮಾಡಬೇಕು, ಅವಾಗ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ, ಕಾನೂನು ಎಲ್ಲರಿಗೂ ಒಂದೇ ಆಗುತ್ತೆ. ಇವತ್ತು ನೀವೇ ಇವತ್ತು ಹೋರಾಟ ಮಾಡ್ತಾ ಇದ್ದೀರಲ್ಲ, ಇವತ್ತು ಆ ಒಂದೇ ಕಾನೂನು, ಎಲ್ಲರಿಗೂ ಒಂದೇ ಕಾನೂನು ಅಂತಂದೇಳಿ ಅವ್ರು ಮಾಡ್ತಾ ಇದಾರೆ. ಹತ್ತು ವರ್ಷದಿಂದ ಮಾಡ್ತಾ ಇದಾರೆ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಮತ್ತಿದು ನೀವು ಅಂಬೇಡ್ಕರ್ ಮತ್ತೆ ಯಾಕೆ ಅಂಬೇಡ್ಕರ್ ಬರ್ದಿಲ್ವಾ ಕಾನೂನು? ಇದರಲ್ಲಿ ಎತ್ತು ಅದ್ಭುತವಾಗಿ ಕಾನೂನು ಬರ್ದಿದ್ದಾರೆ, ಇದಕ್ಕೆ ಒಪ್ತಾನೆ ಇಲ್ಲ ನೀವು ಯಾರು. ಮತ್ತಿದು ಒಳ್ಳೇದು, ಇದು ಒಳ್ಳೆ ವಿಚಾರ ಅಲ್ವಾ? ಹಂಗಾದ್ರೆ ನೀವು ಇವತ್ತು ಅವ್ರನ್ನ ರಾಜೀನಾಮೆ ಕೇಳೋರು, ಇಲ್ಲಿ ಮೂಡ ಹಗರಣ ಆಯ್ತು, ಇದನ್ನ ಯಾರು ರಾಜೀನಾಮೆ ಕೊಡ್ಲಿಲ್ಲ, ಕೇಳಲೇ ಇಲ್ಲ ನೀವು ಯಾರನ್ನು. ವಾಲ್ಮೀಕಿ ಹಗರಣ ಮುಂಡ ಮುಚ್ಕೊಂಡು ಹೋಯ್ತು, ಅದನ್ನು ಯಾರು ಕೇಳಲಿಲ್ಲ. ದಲಿತರ ದುಡ್ಡು ಕೋಟಿ ಕೋಟಿ ಮುಂಚೆ ಮುಚ್ಕೊಂಡು ಹೋಯ್ತು, ಅವ್ರನ್ನು ತಿಂದವ್ರನ್ನ ಯಾರು ರಾಜೀನಾಮೆ ಕೇಳಲಿಲ್ಲ. ಈಗ ಇಷ್ಟೆಲ್ಲ ಕಣ್ಣಿಗೆ ಕಾಣ್ತಾ ಇದ್ದೇವ್ರು, ಯಾರನ್ನೂ ರಾಜೀನಾಮೆ ಕೇಳ್ತಾ ಇಲ್ಲ. ಅಮಿತ್ ಶಾ ಅವ್ರನ್ನ ಇವತ್ತು ರಾಜೀನಾಮೆ ಕೇಳಕ್ ಹೊಂಟಿದ್ದಾರೆ ಕರ್ನಾಟಕದವರು. ಅದು ಡೆಲ್ಲಿಲಿ ಅಧಿವೇಶನ ನಡೆದಿದೆ, ಅವ್ರು ನೋಡ್ಕೊಂತಾರೆ, ಅವ್ರು ಮಾಡ್ಕೊಂತಾರೆ, ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದು ಇಲ್ಲ ಅವರು. ಯಾಕಂದ್ರೆ ಅವ್ರು ಅದ್ಭುತವಾದ ಭಾಷಣ ಮಾಡಿದ್ದಾರೆ, ಕೇಳಿದ್ವಿ ನಾವು. ಇಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬೇಡ, ಅದು ವಿಚಾರ ತಿಳ್ಕೊಳ್ಳಿ, ಏನು ಹೇಳಿದ್ದಾರೆ, ಏನೇನು ಮಾಡಿದ್ದಾರೆ. ಇವತ್ತು ರೈಲ್ವೆ ಸ್ಟೇಷನ್ಗಳು ಉದ್ಧಾರ ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್ಗಳು ಪ್ರತಿಯೊಂದು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ರೈಲ್ವೆ ಸ್ಟೇಷನ್ಗಳು ಇದಾವೆ ನೋಡ್ಕೊಂಬನ್ನಿ ಹೋಗಿ ಒಂದ್ಸತಿ. ರೈಲ್ವೆ ಸ್ಟೇಷನ್ಗಳು ಹೆಂಗಿದಾವೆ, ಪೋಸ್ಟ್ ಆಫೀಸ್ಗಳು ಹೆಂಗಿದಾವೆ ಹೋಗಿ ನೋಡ್ಕೊಂಬನ್ನಿ. ಯಾವ ರೀತಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ, ಎಂತೆಂಥ ಹೈವೇ ರೋಡ್ಗಳು ಮಾಡಿದ್ದಾರೆ. ಇವು ಯಾವ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿದ್ವು ಇವೆಲ್ಲ? ಆ ಇವೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡಿತ್ತಾ? ಇವರು ಮಾಡಿರೋದು ವಾಜಪೇಯಿ ಸರ್ಕಾರದಿಂದ ಇವೆಲ್ಲ ನ್ಯಾಷನಲ್ ಹೈವೇ ಕಂಡಿದ್ದು ನಮ್ಮ ಕರ್ನಾಟಕಕ್ಕೆ, ನಮ್ಮ ಇದು ಇಡೀ ದೇಶಕ್ಕೆ ಇವತ್ತು ಹೈವೇ ಕಂಡಿದ್ದೇ ನಮ್ಮ ವಾಜಪೇಯಿ ಅವರಿಂದ. ಮತ್ತೆ ಅದನ್ನು ಮುಂದುವರ್ಸ್ಕೊಂಡ್ ಬಂದಿದ್ದಾರೆ ಇವರು. ಇವ್ರು ತಿರ್ಗಾ ಹತ್ತು ವರ್ಷ ಇದ್ರಲ್ಲ, ಒಂದೇ ಒಂದು ಹೈವೇ ರೋಡ್ ಇಂಪ್ರೂವ್ ಮಾಡಲಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ. ಈ ಥರ ಇದೆ, ಬೇಕಾದಷ್ಟು ಸಮಸ್ಯೆಗಳಿವೆ. ಅದೆಲ್ಲ ಬಿಟ್ಟುಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಇವಾಗ ಅವ್ರ ಮಾತು ಕೇಳ್ಕೊಂಡು ನೀವು ಹೋರಾಟ ಮಾಡ್ತಾ ಇದ್ರಲ್ಲ, ಇದರಿಂದ ಏನೇನೂ ಪ್ರಯೋಜನ ಇಲ್ಲ. ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ಬೇಕಾದಷ್ಟು ಸಮಸ್ಯೆಗಳಿವೆ, ಸರ್ಕಾರವೂ ನಿಮ್ಮದೇ ಇದೆ, ಬೇಕಾದಂಗೆ ನಿಮ್ಗೆ ಇಷ್ಟ ಬಂದಂಗೆ ರೂಲ್ಸ್ ಮಾಡ್ಬೋದು. ಆದರೆ ನೀವು ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ನಾವು ಮಾಡ್ಕೊಂಡು ಹೋಗ್ತೀವಿ ಅಂದರೆ ಇನ್ನು ಜನಗಳು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದೇನಕ್ಕೆ? ಜಗಳ ಮಾಡಕ್ಕ? ಒಳ್ಳೆ ಕೆಲಸ ಮಾಡಕ್ಕೆ ತಾನೇ ಆಯ್ಕೆ ಮಾಡ್ಕೊಂಡಿರೋದು, ಮಾಡಿ. ಯಾರು ಬೇಡ ಅಂದ್ರು? ವಿರೋಧ ಪಕ್ಷದ ನಾಯಕರೇ ಕೂಡ ಹೇಳ್ತಾ ಇದ್ರಲ್ಲ, ನೀವು ಮಾಡಿ, ನೀವು ಹೆಸರು ತಗೊಳ್ಳಿ ಅಂತ ಹೇಳ್ತಾ ಇದ್ರಲ್ಲ, ಯಾರು ಅಡ್ಡಿಪಡಿಸ್ತಾ ಇಲ್ವಲ್ಲ, ನಾವು ತಪ್ಪು ಮಾಡಿದೀವಿ ನೀವು ಸರಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಮಾಡಕ್ಕೆ ತಯಾರಿಲ್ಲ, ದುಡ್ಡಿಲ್ಲ ಸರ್ಕಾರದಲ್ಲಿ, ದುಡ್ಡಿಲ್ಲ, ಇವಾಗ ಅನುದಾನನೇ ಇಲ್ಲ. ಎರಡು ವರ್ಷ ಆಯ್ತಲ್ರಿ, ಅನುದಾನನ ಕೊಡ್ತಾ ಇಲ್ವಲ್ರಿ ಶಾಸಕರುಗಳಿಗೆ. ಒಂದು ರಸ್ತೆಗಳಿಲ್ಲ ಸರಿಯಾಗಿ ಓಡಾಡಕ್ಕೆ, ಇಷ್ಟು ಮಾಡಿಕೊಡ್ರಿ ದಯವಿಟ್ಟು. ಕೆಲ್ಸಕ್ಕೆ ಬರ್ದವೆಲ್ಲ ಹೋರಾಟ ಬಿಟ್ಟು ಒಳ್ಳೊಳ್ಳೆ ವಿಚಾರ ಬೇಕಾದಷ್ಟವೇ, ಅದ್ರ ಬಗ್ಗೆ ಹೋರಾಟ ಮಾಡಿ ಅಂತ ಎಲ್ಲ ಕನ್ನಡಿಗರಲ್ಲಿ ಕೇಳ್ಕೊಂತದೀನಿ. ನಮಸ್ಕಾರ.